ನಮಸ್ಕಾರ, ಇದು ತಾಲೂಕ್ ನ್ಯೂಸ್ ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿ ಜೈನ್. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ಚಿಕ್ಕಜಾಲ ಗ್ರಾಮ ಪಂಚಾಯತ್ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಹೊರಟಿದ್ವಿ. ಈ ಹಿಂದಿನ ಕಾರ್ಯಕ್ರಮದಲ್ಲಿ ಒಮ್ಮೆ ಆಗ್ಲೇ ನಾವು ಈ ಒಂದು ಪಂಚಾಯತ್ ಚುನಾಯಿತ ಸದಸ್ಯರಿಗೆ ಕರೆಯನ್ನ ಮಾಡಿದ್ವಿ, ಮಾತನಾಡಿದ್ವಿ, ಒಂದಷ್ಟು ಮಾಹಿತಿಗಳನ್ನ ಕೂಡ ಪಡ್ಕೊಂಡಿದ್ವಿ. ಸೊ ಒಟ್ಟು ಚಿಕ್ಕದಾಗಿ ಹೇಳೋದಾದ್ರೆ ಈ ಒಂದು ಗ್ರಾಮದಲ್ಲಿ ಒಟ್ಟು 4 ಶಾಲೆಗಳನ್ನ ನಾವು ಕಾಣಬಹುದು. ಇನ್ನು 2019ರ ಒಂದು ಅಂಕಿಅಂಶಗಳ ಪ್ರಕಾರ ಇಲ್ಲಿಯ ವಿಧಾನಸಭಾ ಕ್ಷೇತ್ರ ಯಲಹಂಕ ಹಾಗೆ ಲೋಕಸಭೆಗೆ ಚಿಕ್ಕಬಳ್ಳಾಪುರ. ಸೊ ಇಲ್ಲಿಯ MLA ಆಗಿ SR Vishwanath ಅವರಿದ್ರೆ, MP ಆಗಿ ಡಾಕ್ಟರ್ K Sudhakar ಅವರು ಇರ್ತಾರೆ. ಈ ಒಂದು ಪಂಚಾಯತ್ ಕಾರ್ಯಾಲಯ ಏನಿದೆ, ಇಲ್ಲಿನ ಒಟ್ಟು ಸಿಬ್ಬಂದಿಗಳು ಅವರು ಪಂಚಾಯತ್ ಹೊರಭಾಗ ಹಾಗೆ ಒಳಭಾಗದಲ್ಲಿ ಕೆಲಸ ಮಾಡ್ತಾರೆ, ಸರ್ಕಾರದಿಂದ ನೇಮಕವಾಗಿರ್ತಾರೆ. ಇದರ ಒಟ್ಟು ಸಂಖ್ಯೆ 5. ಇನ್ನು ಇಲ್ಲಿನ ಒಟ್ಟು ಸಭೆಗಳ ಸಂಖ್ಯೆ, ಈ ಒಂದು ಅವಧಿಯಲ್ಲಿ ನಡೆದಿರ್ತಕ್ಕಂತಹ ಒಟ್ಟು ಸಭೆಗಳ ಸಂಖ್ಯೆ 32 ಆಗುತ್ತೆ. ಹಾಗೂ ಇಲ್ಲಿನ ಕಂದಾಯ ಅಂತ ಬಂದಾಗ ಒಟ್ಟು ಸಂಗ್ರಹ ಆಗ್ಬೇಕಾದಂತಹ ಮೊತ್ತ 4,39,76,167 ಆಗಿರುತ್ತೆ. ಆದ್ರೆ ಇದುವರೆಗೂ ಸಂಗ್ರಹ ಆಗಿರುವಂತಹದ್ದು ಕೇವಲ 1,71,68,129 ರು ಮಾತ್ರ. ಇನ್ನು ಬಾಕಿ ಉಳಿದಿರುವಂತಹದ್ದು 2,68,08,037. ಸೊ ಇರುವಂತ 4ರಲ್ಲಿ ಒಂದಾಗಿರುವಂತಹದ್ದು, ಇನ್ನು 2 ಚಿಲ್ಲರೆಷ್ಟು ಬಾಕಿ ಉಳಿದಿರುವಂತದ್ದು. ಸೊ ಇದೊಂದು ಬೇಸಿಕ್ ಮಾಹಿತಿ ಅಷ್ಟೇ. ನಾವು ಈ ಹಿಂದೆ ಕರೆ ಮಾಡಿದಾಗ ಅವರೊಂದಷ್ಟು ಮಾತುಗಳನ್ನ ಆಡಿದ್ರು. ಸೊ JJM ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಮಹಿಳೆಯರ ಬಗ್ಗೆ ಆಗಿರ್ಬೋದು, ಪಿನ್ ಟು ಪಿನ್ ಮಾತನಾಡಿದ್ರು. ಸೊ ಈ ಬಾರಿ ಇನ್ನೊಂದಷ್ಟು ಚುನಾಯಿತ ಸದಸ್ಯರಿಗೆ ನಾವು ಕರೆ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ಯಾವ ರೀತಿಯಾಗಿ ಅಲ್ಲಿ ಕೆಲಸಗಳು ನಡೀತಾ ಇದೆ, ಇನ್ನು ಏನ್ ನಡಿಬೇಕು, ಒಂದಷ್ಟು ಡಿಲೇ ಆಗಿದ್ರೆ ಅದು ಯಾವ ಕೆಲಸಗಳು, ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಡೋಣ ವೀಕ್ಷಕರೇ. ಮೊದಲನೇದಾಗಿ ಓರ್ವ ಚುನಾಯಿತ ಪ್ರತಿನಿಧಿ ಶಾಂತ್ ಕುಮಾರಿ.
ಹಲೋ ಮೇಡಮ್, ನಮಸ್ತೆ. ಶಾಂತಕುಮಾರಿ ಅವರಾ? ಹಲೋ ಮೇಡಮ್, ಕೇಳ್ತಾ ಇದೆಯಾ?
ಹಾ, ಹೇಳಿ.
ಮೇಡಮ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ಮೇಡಮ್, ಒಂದ್ 5 ನಿಮಿಷ ಫ್ರೀ ಇದ್ರೆ ಮಾತಾಡ್ಬೋದಾ? ಮೇಡಮ್, ಏನು ಇಲ್ಲ, ನೀವೊಬ್ರು ಮಹಿಳೆಯಾಗಿ ಯಾವ ರೀತಿಯಾಗಿ ಪಾತ್ರ ನಿರ್ವಹಿಸಿದ್ದೀರಾ ಅಂತ ಅಷ್ಟೇ ಗ್ರಾಮ ಪಂಚಾಯತಿಲಿ. ಮೇಡಮ್, ನೀವು ಫ್ರೀ ಇದ್ರೆ ಮಾತಾಡಿ, ಬ್ಯುಸಿ ಇದ್ರೆ ಬೇಡ, ಯಾಕೆ ಡಿಸ್ಟರ್ಬೆನ್ಸ್ ಇದೆ. ವೀಕ್ಷಕರೇ, ಕರೆ ಕಟ್ಟಾಗಿದೆ. ಬಹುಶಃ ಡಿಸ್ಟರ್ಬೆನ್ಸ್ ಕೂಡ ಇತ್ತು, ಮಾತನಾಡೋದು ಕೇಳ್ತಾನೂ ಇರ್ಲಿಲ್ಲ. ಸೊ ಬಹುಶಃ ಹೊರಗಡೆ ಎಲ್ಲಾದ್ರೂ ಇರ್ಬೋದು. ಸೊ ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡೋಣ. ರಚನ್ ಕುಮಾರ್ ಎಂ ಇವರು ಕೂಡ ಚುನಾಯಿತ ಸದಸ್ಯರು, ಚಿಕ್ಕಜಾಲ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತೆ.
ಹಲೋ.
ಸರ್ ನಮಸ್ತೆ, ರಚನ್ ಕುಮಾರ್ ಅವರು.
ಹಾ.
ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಿರೋದು, ತಾಲೂಕ್ ನ್ಯೂಸ್ ಚಾನೆಲ್ ಅಂತ ಹೇಳಿ.
ಎಲ್ಲಿಂದ? ಹಾ.
ಸರ್, ಒಂದ್ 5 ನಿಮಿಷಗಳ ಕಾಲ ಬಿಡುವಾಗಿದ್ರೆ ಮಾತಾಡ್ಬೋದಾ ಸರ್?
ಇಲ್ಲ ಮೇಡಮ್, ಇಲ್ಲ. ಏನು
ಸರ್, ಏನೂ ಇಲ್ಲ, ನೀವು ಒಬ್ರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಈಗ 4 ವರ್ಷ ಆಯ್ತಲ್ವಾ, ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಇದೊಂದು ಚಿಕ್ಕ ವೇದಿಕೆ ಅಷ್ಟೇ sir.
5 ನಿಮಿಷ ಟೈಮ್ ಇಲ್ಲ madam.
Okay sir, okay, thanks. So ವೀಕ್ಷಕರೇ, 4 ವರ್ಷಗಳು ಮುಗ್ದಿದೆ, ಇನ್ನೊಂದು ವರ್ಷ ಬಾಕಿ ಇರೋದ್ರಿಂದ ಒಂದಷ್ಟು ಕೆಲಸಗಳು ಬಾಕಿ ಇದೆ. ಸೊ ಅರ್ಧಕ್ಕೆ ನಿಂತ ಕೆಲಸಗಳು, ಕಾಮಗಾರಿಗಳು, ಹಾಗಾಗಿ ಬ್ಯುಸಿ ಇರಬಹುದು, ಕೆಲಸಗಳನ್ನ ಮಾಡಿ. ನಂತರದಲ್ಲಿ
Is currently busy. Please try later.
So Ravikumar ಅವರು ಇನ್ನೋರ್ವ ಚುನಾಯಿತ ಪ್ರತಿನಿಧಿ, ಅವ್ರಿಗೂ ಕೂಡ ಕರೆಯನ್ನು ಮಾಡಿದ್ವಿ, ಆದ್ರೆ ಸಂಪರ್ಕ ಸಾಧ್ಯವಾಗ್ಲಿಲ್ಲ ವೀಕ್ಷಕರೇ. ನಂತರದಲ್ಲಿ ಗೌರಿ ಎ ಅಂತಕ್ಕಂಥವ್ರು, ಕ್ಷಮಿಸಿ ಗೌರಿ ಅವರು. ಹಲೋ
ಹಾ.
ಸರ್ ನಮಸ್ತೆ, ಇದು ಗೌರಿ ಅವ್ರ ನಂಬರ ಸರ್?
ಹಾ.
ಗೌರಿ ಅವ್ರ ನಂಬರ ಸರ್ ಇದು?
ಇಲ್ಲ, ಅವ್ರು ಗಂಡವ್ರು ಮೇಡಮ್.
ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು ಸರ್.
ಹಾ.
ಗೌರಿ ಅವ್ರು ಫ್ರೀ ಇದ್ರೆ ಕೊಡ್ಬೋದು ಸರ್ ಒಂಚೂರು ಫೋನ್?
ಇಲ್ಲ ಮೇಡಮ್, ನಾವು ಹೊರಗಡೆ ಇದ್ದೀವಿ.
Okay sir, okay
ಏನ್ ಬೇಕಿತ್ತು?
sir. ಏನೂ ಇಲ್ಲ, ಅವರೊಬ್ರು ಮಹಿಳಾ ಪ್ರತಿನಿಧಿಯಾಗಿ, ಜನಪ್ರತಿನಿಧಿಯಾಗಿ ಯಾವ ರೀತಿಯಾಗಿ ಕೆಲಸ ಆಗ್ತಿದೆ ಅಂತ ಒಂದು ಚಿಕ್ಕ ಅನುಭವದ ಕುರಿತಾಗಿ ಒಂದು ಕಾರ್ಯಕ್ರಮ ಅಷ್ಟೇ ಸರ್.
ಇಲ್ಲ ಬಿಡಿ ಮೇಡಮ್, ಹೋಗಲ್ಲಪ್ಪ ಗಾಡಿ.
Okay sir, okay.
ಸೊ ವೀಕ್ಷಕರೇ, ಗೌರಿ ಅವರನ್ನು ಮಾತನಾಡಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಸದಸ್ಯಗೆ ಕರೆ ಮಾಡೋಣ. ಲತಾ ಎನ್ ಇವರು ಕೂಡ ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಅವರ ಚುನಾಯಿತ ಸದಸ್ಯರಾಗಿರ್ತಾರೆ. ಹಲೋ
ಹಲೋ.
ಮೇಡಮ್, ನಮಸ್ತೆ. ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಿರೋದು, ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಿರೋದು.
ಯಾರು? ಹಾಂ, ಹೇಳಿ ಮೇಡಮ್.
ಮೇಡಮ್, ಫ್ರೀ ಇದ್ರೆ ಮಾತಾಡ್ಬೋದಾ ಮೇಡಮ್ ಒಂದ್ 5 ನಿಮಿಷ?
ಹಾಂ, ಹೇಳಿ.
ಓಕೆ ಮ್ಯಾಮ್, ಏನು ಇಲ್ಲ, ನೀವೊಬ್ರು ಮಹಿಳಾ ಪ್ರತಿನಿಧಿ ಆಗಿದ್ದೀರಾ, ಒಂದು ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಾ ಇದ್ರೆ ಹೇಗ್ ಅನ್ನಿಸ್ತಾ ಇದೆ ಮೇಡಮ್ ಒಬ್ರು ಮಹಿಳೆಯಾಗಿ?
ಹಾಂ. ಇದು ಒಂದು ಕಷ್ಟದ ಕೆಲಸನೇ ಮೇಡಮ್, ಇಲ್ಲ ಅಂತ ಹೇಳಲ್ಲ.
ಹೌದು. ಹಾ.
ಯಾಕಂದ್ರೆ ಅಲ್ಲಿ ಒಂದು ಮೀಟಿಂಗ್ ಅಂತ ಹೋದಾಗ ಗಂಡಸರು ಮಧ್ಯೆ ನಾವ್ ಹೇಳೋದು ಇದು ಗೊತ್ತಿರುತ್ತಲ್ಲ, ಹೆಂಗಸರು ಹೇಳೋದು ಗಂಡಸು ಅಷ್ಟು ಈಸಿಯಾಗಿ ಒಪ್ಪಲ್ಲ.
ಹ್ಮ್ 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 ಹ್ಮ್. ಖಂಡಿತ ಖಂಡಿತ. ಹೌದು ಹೌದು.
ಇದು ಒಂದು ಕಷ್ಟದ ಕೆಲಸನೇ ಮೇಡಮ್, ಒಂದು ಚಾಲೆಂಜಿಂಗ್ ಜಾಬ್ ಅಂತ.
ಸೊ ಮೇಡಮ್, ಮನೇಲಿ ಸಪೋರ್ಟ್ ಹೇಗಿದೆ ಮ್ಯಾಮ್?
ಹಾ, ಅದು ಚೆನ್ನಾಗಿದೆ ಮೇಡಮ್, ಅದೇನು ತೊಂದರೆ ಇಲ್ಲ.
ಸೊ ಓಕೆ.
ಆಮೇಲೆ ಇವಾಗ ಗೆದ್ದಿರೋ ಬೇರೆ ಪ್ರತಿನಿಧಿಗಳು ಅಷ್ಟೇ, ಎಲ್ಲ ಈ ತರ ಎಲ್ಲ ಹೊಸ ಮುಖಗಳು.
ಹಾಂ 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 ಹಾಂ.
ಚೆನ್ನಾಗಿದೆ ಮೇಡಮ್.
ಸೊ ಒಂದ್ ರೀತಿ ಹೆಮ್ಮೆ ಇದೆಯಲ್ವಾ ಮೇಡಮ್, ಒಬ್ರು ಮಹಿಳೆಯಾಗಿ ಏನೋ ದೊಡ್ಡ ಜವಾಬ್ದಾರಿನೇ ಇದೆ, ಯಾಕಂದ್ರೆ ಗ್ರಾಮ ಮಟ್ಟದಲ್ಲಿ ಅಂದ್ರೆ ಏನ್ ಕಮ್ಮಿ ಇರೋದಿಲ್ಲ ಅದು.
ಹೌದು ಮೇಡಮ್. ಹೌದೌದು.
ಖಂಡಿತ.
ಅದು ನಮ್ಮ ಫಸ್ಟ್ ಟೈಮ್ ಗೆದ್ದಿರೋದು ಬೇರೆ. ಆಮೇಲೆ ಇದು ನನಗೆ ಟೋಟಲಿ ಡಿಫ್ರೆಂಟ್ ಫೀಲ್ಡ್.
ಹಾ ಹಾ.
ನಾನೊಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ
ಓಕೆ.
ಸೊ ಈ ಫೀಲ್ಡ್ಗೆ ಬರ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಮೇಡಮ್, ಆಕ್ಚುಲಿ ಬಂದಿದ್ದಕ್ಕೆ ರೀಸನ್ ಏನು ಮ್ಯಾಮ್?
ರೀಸನ್ ಇನ್ the sense, ಅದೇ ನಮ್ಮ ಹಸ್ಬೆಂಡ್ ಫಸ್ಟ್ ಆಕ್ಚುಲಿ ಅವ್ರು ತುಂಬಾ ಇಂಟ್ರೆಸ್ಟ್ ಇದೆ ಪಾಲಿಟಿಕ್ಸ್ ಅಲ್ಲಿ.
ಪಾಲಿಟಿಕ್ಸ್ ಅಲ್ಲಿ. ಓಕೆ.
ಸೊ ಅದು ಒಂದು ನಮ್ಮ ಅಂದ್ರೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡೇ ಅದಿತ್ತು, ಪಾಲಿಟಿಕ್ಸ್ ಬರಬೇಕು ಅಂತ.
ಹಾ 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 ಹಾ.
ಹಸ್ಬೆಂಡ್ ಮನೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್. ಬಟ್ ಯಾರು ಗೆದ್ದಿರ್ಲಿಲ್ಲ ಇದುವರೆಗೂ.
ಹ್ಮ್.
ಸೊ ಇದು ನಮ್ಮ ಫ್ಯಾಮಿಲಿಯಲ್ಲಿ ಫಸ್ಟ್ ಗೆಲುವು ಮೇಡಮ್.
ಓಕೆ. ಓ, ಕಂಗ್ರಾಚುಲೇಷನ್ಸ್ ma'am.
Thank you.
ಈಗ ನಿಮ್ದು ಫೀಲ್ಡ್ ಬೇರೆ ಇದೆ, ಅಲ್ಲಿ ನೀವೇನು ವರ್ಕ್ ಮಾಡ್ತಾ ಇಲ್ವಾ ಇವಾಗ?
ಇಲ್ಲ ಮೇಡಮ್, ಅದೇ ನಾನು ಆಕ್ಚುಲಿ ಮದುವೆ ಮುಂಚೆ ವರ್ಕ್ ಮಾಡ್ತಾ ಇದ್ದೆ.
ಓಕೆ.
ಮದ್ವೆ ಆದ್ಮೇಲೆ ಒನ್ ಇಯರ್ ಅದೇ ವರ್ಕ್ ಫ್ರಮ್ ಹೋಮ್ ಮಾಡಿದೆ.
ಹ್ಮ್ ಹ್ಮ್.
ಬಟ್ ಆಮೇಲೆ ಮಕ್ಕಳು ಅದು ಇದು ಅಂತ ಮಾಡ್ಬೇಕಾಯ್ತು.
ಓಕೆ. ಬಟ್ ಇದೇನ್ ಕಮ್ಮಿ ಜವಾಬ್ದಾರಿ ಅಲ್ಲ ಮ್ಯಾಮ್. ಇಲ್ಲಿ ನೀವು ಒಂದಷ್ಟು ಜನರನ್ನ ನಿಭಾಯಿಸ್ಬೇಕು, ಒಂದಷ್ಟು ಜನರಿಗೆ ನ್ಯಾಯ ಕೊಡಿಸ್ಬೇಕು, ಕೆಲಸ ಮಾಡ್ಕೊಡ್ಬೇಕು.
ಅದೇ ಅದೇ ಅವರು ಕೇಳೋ ಕ್ವಶನ್ಸ್ ಒಬ್ಬೊಬ್ರದ್ದು ಒಂದೊಂದ್ ಥರ ಇರುತ್ತೆ.
ಹೌದು ಹೌದು
ದಿನಕ್ಕೆ ಎಷ್ಟು ಫೋನ್ಗಳು ಬರುತ್ತೆ, ಅಲ್ಲಿ ನೀರು ಸಮಸ್ಯೆ ಆಗಿದೆ, ಇಲ್ಲಿ ಲೈಟ್ ಬರ್ತಾ ಇಲ್ಲ.
ಹೌದು.
ಸೊ ಆ ಕೆಲಸಕ್ಕಿಂತ ಈ ಕೆಲಸ ಕಷ್ಟ ಅನ್ಸ್ತದೆ.
ಕಷ್ಟ ಮೇಡಮ್. ಪ್ರೆಷರ್ ಹೇಗಿರುತ್ತೆ ಮ್ಯಾಮ್? ಕೆಲಸ ಮಾಡಬಹುದಾ ಒಬ್ರು ಮಹಿಳೆ ಆಗಿ ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ಬೇಕು?
ಮಾಡ್ಬೋದು ಮೇಡಮ್, ಬಟ್ ಸಪೋರ್ಟ್ ಇರ್ಬೇಕು ಮೇನ್.
ಸಪೋರ್ಟ್ ಇರ್ಬೇಕು.
ಮನೇಲಿ ಸಪೋರ್ಟ್ ಇರ್ಬೇಕು.
ಮಾಡ್ಬೋದು.
ಸೊ ಮೇಡಮ್, ಇವಾಗ ರಾತ್ರಿ ಹಗಲು ಅಂತ ಏನಿರೋದಿಲ್ಲ, ಸಮಸ್ಯೆ ಅಂದ್ರೆ ಎದ್ದು ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್ ಅದೇ ಹೇಳಿದೆ.
ಸೊ ಆ ಸಿಚುವೇಶನ್ಗಳು ಹೇಗಿರುತ್ತೆ ಮ್ಯಾಮ್?
ಆ ತರ ಸಮಸ್ಯೆ ಅಂದ್ರೆ ಅದೇ ಹೇಳಿದ್ದು, ನನಗೆ ಯಾವತ್ತೂ ನಾನು ಒಂದು ಓಕೆ ಏನೋ ಒಂದು ಮೋರಿ ಪ್ರಾಬ್ಲಮ್ ಅಂದ್ರೆ ನಾನು ಹೋಗಿಲ್ಲ, ಎಲ್ಲ ಅದೆಲ್ಲ ನಮ್ಮ ಹಸ್ಬೆಂಡ್ ನೋಡ್ಕೊತಾರೆ.
ಹ್ಮ್ ಹ್ಮ್. ಓಕೆ, ಹೌದು ಮೇಡಮ್, ಯಾಕೆಂದ್ರೆ ಸಪೋರ್ಟ್ ಇಲ್ಲ ಅಂದ್ರೆ ಮಕ್ಳು ಇರ್ಬೇಕಾದ್ರೆ ಅದೆಲ್ಲ ಬಿಟ್ಟು ಹೋಗೋದು ಸ್ವಲ್ಪ ಕಷ್ಟದ ಪರಿಸ್ಥಿತಿನೇ.
ಅದೇ ಅದೇ ಅದು ಕರೆಕ್ಟ್ ಮೇಡಮ್. ಯಾಕಂದ್ರೆ ಮಕ್ಳು ಎಕ್ಸಾಮು ಅದು ಇದು, ನಂಗೆ ಇಬ್ರು ಮಕ್ಳು.
ಹೌದು ಹೌದು.
ಸೊ ಅವ್ನಿಗೆ ಒಂದ್ಸತಿ, ದೊಡ್ಡವನು ಏಯ್ತ್ ಸ್ಟ್ಯಾಂಡರ್ಡ್, ಅವನು ಮಾಡೋ ಒಂದ್ಸತಿ ಎಕ್ಸಾಮ್ ಅದು ಚಿಕ್ಕವನು ಒಂದ್ಸತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಮಧ್ಯದಲ್ಲಿ ಮೀಟಿಂಗು ಅದು ಇದು ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ.
ಅದೇ ಇದು ಹಸ್ಬೆಂಡ್ ಸಪೋರ್ಟ್ ಇದ್ರೆ you can balance.
ಏನ್ ಬೇಕಾದ್ರೂ ಮ್ಯಾಮ್, ಇದು ನೆಕ್ಸ್ಟ್ ನೀವು ನಿಲ್ಲುವಂತ ಯೋಚನೆ ಏನಾದ್ರೂ ಇದೆಯಾ?
ಅದು ಇನ್ನೂ ಡಿಸೈಡ್ ಮಾಡಿಲ್ಲ ಸರ್.
ಓಕೆ ಮ್ಯಾಮ್, ನಿಮ್ದು ಪಂಚಾಯತ್ ಅಲ್ಲಿ ಏನಿದೆ, ನಿಮ್ಮೆಲ್ಲಾ ಮೆಂಬರ್ಗಳದ್ದು ಒಗ್ಗಟ್ಟು ಹೇಗಿದೆ ಮ್ಯಾಮ್?
ಅದೇ ಹೇಳಿದ್ದು ಮ್ಯಾಮ್, ಅದಂತೂ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಈ ಸತಿ ಗೆದ್ದಿರೋರೆಲ್ಲ ಸುಮಾರು ಜನ ಹೊಸೊಬ್ರೆ.
ಓಕೆ, ಎಲ್ಲ ಯೂತ್ಸ್ ಇರೋದ್ರಿಂದ.
ಸೊ ಅದು ಎಲ್ಲರಿಗೂ ಒಬ್ರು ಕಷ್ಟ ಒಬ್ರು ಗೊತ್ತಿರುತ್ತಲ್ಲ. ಓಕೆ, ಇವ್ರಿಗೆ ಇನ್ನ ಇದು ಕಾನ್ಸೆಪ್ಟ್ ಗೊತ್ತಿಲ್ಲ, ಇದ್ರ ಬಗ್ಗೆ ಇನ್ನ ಅಷ್ಟು ತಿಳಿದಿಲ್ಲ.
ಹೌದು ಹೌದು. ಹ್ಮ್ ಹ್ಮ್.
ಸೊ ಆ ಥರ ಒಂಥರ ಎತ್ತಾಕಿ ಮಾಡಿಸೋದು, ಈ ಅಳ್ಸೋದು ಆ ಥರ ಇರಲ್ಲ.
ಹೌದು
ಯಾಕಂದ್ರೆ ಅವ್ರಿಗೂ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ. ಓಕೆ, ವಿಷಯ ತಿಳ್ಕೊಳಲ್ಲ.
ಹೌದು ಹೌದು. ಹ್ಮ್ ಹ್ಮ್
ಗೆದ್ದಿರೋರು ನಮ್ಗಿಂತ ಚಿಕ್ಕವರಾಗಿದ್ರು ಎರಡನೇ ಸತಿ ಮೂರನೇ ಸತಿ ಅವರೆಲ್ಲ ವಿಷಯ ತಿಳ್ಕೊಳೋ ತರ ಇದಾರೆ ಬೇರೆಯವರು.
ಹ್ಮ್ ಹ್ಮ್. ಹೌದು ಮ್ಯಾಮ್.
ಅವ್ರ ಹತ್ರ ಹೇಗ್ ಕೇಳೋದು, ಆ ಥರ ಬೇಜಾರ್ ಮಾಡ್ಕೊಳೋದಿಲ್ಲ.
ಸೊ ಮೇಡಮ್, ಗೊತ್ತಿಲ್ಲದೆ ಇರೋದನ್ನ ಕೇಳೋದ್ರಲ್ಲಿ ತಪ್ಪಿಲ್ಲ ಅನ್ನೋ ತರ.
ತಪ್ಪಿಲ್ಲ, ಎಕ್ಸಾಕ್ಟ್.
ಖಂಡಿತ. ಸೊ ಮ್ಯಾಮ್, ನಿಮ್ಮ ಪಂಚಾಯತ್ನಲ್ಲಿರೋ ಸಿಬ್ಬಂದಿ ವರ್ಗದ ಜೊತೆ ಹೇಗಿದೆ ಮೇಡಮ್ ಕನೆಕ್ಷನ್ಸ್? ಸೊ ಅವರು ಹೊಂದ್ಕೊಂಡು ಹೋಗ್ತಾರಾ ಕೆಲಸಗಳನ್ನ ಮಾಡೋದ್ರಲ್ಲಿ?
ಹಾ, ಅವರು ಅಷ್ಟೇ ಮೇಡಮ್, ಅವರು Flexible ಇದ್ದಾರೆ.
PDOs. ಹ್ಮ್ ಹ್ಮ್
ನಾವು ಓಕೆ, ಇಲ್ಲಿ ನಮ್ಗೆ ಈ ತರ ಕಾಲ್ ಬಂದಿತ್ತು, ನೀನು ಅಲ್ಲಿ ಹೋಗಿ ನೋಡಪ್ಪ ಅಂದ್ರೆ ಓಕೆ, ಇಮಿಡಿಯೇಟ್ ಹೋಗ್ತಾರೆ ಮೇಡಮ್.
ಹ್ಮ್ ಹ್ಮ್. ಸೊ ಯಾವುದೇ ರೀತಿ ಅಲ್ಲಿ ಇರುವಂತ ಜನರಿಂದ ಯಾವ ಪ್ರಾಬ್ಲಮ್ಸ್ ಇಲ್ಲ, ಎಲ್ಲ ಚೆನ್ನಾಗಿ.
ಇಲ್ಲ, ಜನರಿಂದ ಯಾವ್ದು ಇಲ್ಲ. ಬಟ್ ಅದು ನಮಗೆ ಒಬ್ರೊಬ್ರು ಅವ್ರವ್ರ ಸಮಸ್ಯೆನ ಹೇಳ್ಕೊಳಕ್ ಹಿಂಜರಿತಾ ಇದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ನಮಗೆ ಗೊತ್ತಾಗ್ತಾ ಇಲ್ಲ ಸರಿಯಾಗಿ ಏನ್ ಸಮಸ್ಯೆ ಅಂತ. ಇವಾಗ ನಾವು ಗ್ರಾಮ ಸಭೆ ಅಂತ ಮಾಡಿದ್ರೆ ಅಲ್ಲಿ ಯಾರು ಬರಲ್ಲ ಅವ್ರ ಸಮಸ್ಯೆನ ಹೇಳ್ಕೊಳಕ್ಕೆ.
ಹಾ, ಓಕೆ ಓಕೆ.
ಅದು ಯಾವಾಗ್ಲೂ ಯಾವಾಗ್ಲೂ ಒಂದ್ಸತಿ ಫೋನ್ ಮಾಡಿ ನಮ್ಗೆ ಹೇಳ್ತಾರೆ, ಈ ತರ ಆಗ್ತಾ ಇದೆ ಇಲ್ಲಿ, ತುಂಬಾ ದಿನದಿಂದ ಹಿಂಗಿದೆ ಅಂತ.
ಸೊ ಅದೇ ಅದೇ.
ಅದನ್ನೇ ಬಂದು ನೀವು ಹಿಂಗೆ ಮುಖ್ಯ ಅಧಿಕಾರಿಗಳೆಲ್ಲ ಬಂದಾಗ ಅವ್ರ ಮುಂದೆ ಹೇಳಿ ಅಂದ್ರೆ ಅವ್ರು ರೆಡಿ ಇರಲ್ಲ.
ಹ್ಮ್ ಹ್ಮ್.
ಅದು ಜನಗಳ ಪ್ರಾಬ್ಲಮ್ ಮೇಡಮ್.
ಸೊ ಅದೇ ಮೇಡಮ್, ಎಲ್ರು ಕೂಡ ಎಜುಕೇಟೆಡ್ ಇರೋದಿಲ್ಲ, ಒಂದಷ್ಟು ಮುಜುಗರ ಇರತ್ತೆ.
ಅದೇ ಅದೇ. ಸೊ ಹಾಗಾಗಿ ನಮಗ್ ಅದು ಗೊತ್ತಾಗಲ್ಲ ಎಕ್ಸಾಕ್ಟ್ಲಿ ಎಲ್ಲಿ ಏನಾಗ್ತಾ ಇದೆ.
ಹೌದು ಹೌದು. ಸೊ ಮೇಡಮ್, ನಿಮ್ಮ ಊರ್ನಲ್ಲಿ ಈ JJM ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಅದೆಷ್ಟು ಮಟ್ಟಿಗೆ ಸಕ್ಸಸ್ಫುಲ್ ಆಗಿದೆ?
ಏನ್?
ಜಲ್ ಜೀವನ್ ಮಿಷನ್ ಸ್ಕೀಮ್ ಇದೆಯಲ್ಲ ಮ್ಯಾಮ್, ಅದು ನಿಮ್ಮೂರಲ್ಲಿ ಎಷ್ಟು ಮಟ್ಟಿಗೆ ಸಕ್ಸಸ್ಫುಲ್ ಆಗಿದೆ ಮ್ಯಾಮ್?
ಹಾ. ಅದು ಇಲ್ಲ ಮೇಡಮ್, ಆಕ್ಚುಲಿ ಕಂಪೇರ್ ಟು ಸುತ್ತಮುತ್ತ ಊರುಗಳು ಕಂಪೇರ್ ಮಾಡಿದ್ರೆ ನಮ್ಮ ಊರಲ್ಲಿ ಅದು not even 30% ಅನ್ಸ್ತಾ ಇಲ್ಲ.
ಓಕೆ. ಹ್ಮ್ ಹ್ಮ್ ಅಂದ್ರೆ
ಎಲ್ಲೂ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇಲ್ಲ ಅದ್ರ ಬಗ್ಗೆ ಜನಗಳಿಂದ.
ಸೊ ಇನ್ನು ಕೆಲಸ ಆಗ್ತಾನೆ ಇದೆಯಾ ಮ್ಯಾಮ್?
ಹಾ, ಇಲ್ಲ ಮೇಡಮ್, ಅಲ್ಲೇನೋ ಆಗಿತ್ತಂತೆ, ಮತ್ತೆ ಅದು ಸುಮಾರು ದಿನ ಆದ್ಮೇಲೆ ಬರ್ಲೇ ಇಲ್ಲ. ಆ ತರ ಮೊನ್ನೆ ಒಂದ್ ಮೀಟಿಂಗ್ ಅಲ್ಲಿ ಆ ತರ ಕಂಪ್ಲೇಂಟ್ ಬಂತು.
ಹ್ಮ್
ಅಂದ್ರೆ ಅದನ್ನ ತೆಗ್ಸ್ಬಿಡೋಣ ಬಿಟ್ಟು, ಅದರಿಂದ ಏನು ಯೂಸ್ ಆಗ್ತಾ ಇಲ್ಲ ನಮ್ಗೆ, ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋ ತರ ಡಿಸ್ಕಷನ್ ನಡೀತು ಮೇಡಮ್.
ಹ್ಮ್ ಹ್ಮ್ ಸೊ ಮ್ಯಾಮ್, ಈಗ ಅದಕ್ಕೋಸ್ಕರ ಈ ರೋಡ್ಸ್ನೆಲ್ಲ ಹಾಳ್ ಮಾಡ್ಬಿಟ್ಟಿದ್ದಾರೆ, ಅಗ್ದ್ಬಿಟ್ಟಿದ್ದಾರೆ.
ಹಾ.
ಸೊ ಅದೆಲ್ಲ ಸರಿ ಮಾಡಿ ಕೊಟ್ಟಿದಾರ ಅವರು ಅಥವಾ ಅದೇ ರೀತಿ ಇದೆಯಾ?
ಅದು ಇಲ್ಲ ಇಲ್ಲ, ಅದು ಆಕ್ಚುಲಿ ನಾವ್ ಏನ್ ಡಿಸ್ಕಸ್ ಮಾಡಿದ್ರಿ ಅಂದ್ರೆ ಅವ್ರು ಮಾಡದಿದ್ರು ಪರವಾಗಿಲ್ಲ, ನಾವೇ ಅದನ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ಸರಿ ಮಾಡ್ಕೊಳೋಣ ಪಂಚಾಯತಿಯಿಂದ ಅನ್ನೋ ತರ.
ಹ್ಮ್. ಓಕೆ ಓಕೆ
ಯಾಕಂದ್ರೆ ಸುಮ್ಮನೆ ಆಮೇಲೆ ಜನಗಳ ಹತ್ರ ಇದು ಮಾಡೋದು ಬೇಡ. ಯಾಕಂದ್ರೆ ಎಷ್ಟು ದಿನ ಆದ್ರೂ ಅದನ್ನ ಬಿಟ್ರೆ ಅವ್ರು ನಮ್ಗೆ ತಾನೇ ಹೇಳ್ತಾರೆ ಆಮೇಲೆ.
ಹೌದು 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 ಮ್ಯಾಮ್.
ಬೇಡ ಅಂತ ನಾವು ಲಾಸ್ಟ್ ಮೀಟಿಂಗ್ ಅಲ್ಲಿ ಅಲ್ಲಿ ಡಿಸೈಡ್ ಮಾಡಿದ್ದೀವಿ ಮೇಡಮ್.
ಸೊ ಮ್ಯಾಮ್, ಈಗ ಒಂದು 5 ವರ್ಷ ನಿಮಗೆ ಎಕ್ಸ್ಟ್ರಾ ಕೊಡ್ತು ಅಂತಂದ್ರೆ ಒಂದಷ್ಟು ಕೆಲಸ ಬಾಕಿ ಇದೆ ನಮ್ಮ ಪಂಚಾಯತಿಲಿ ಮಾಡ್ಬೋದು ಮೇಜರ್ ಆಗಿರೋ ಕೆಲಸಗಳು ಅಂತ ಏನಾದ್ರು ಇದೆಯಾ ಮ್ಯಾಮ್?
ಹ್ಮ್. ಅದು ಸುಮಾರು ಇದಾವೆ ಮೇಡಮ್. ಮೇನ್ ಅದೇ ಪಾರ್ಕ್ ಇಲ್ಲ ಮೇಡಮ್ ನಮ್ಮ ಊರಲ್ಲಿ.
ಓಕೆ.
ಮಕ್ಕಳಿಗೆ ಒಂದು ಗ್ರೌಂಡ್.
ಹಾ ಹಾ.
ಅದನ್ನ ನಾವು ಹೊಸದಾಗಿ ಗೆದ್ದಿರೋರ್ಗೆ ಇರೋ ಹೊಸ ಐಡಿಯಾಸ್ ಇರುತ್ತಲ್ಲ ನಮ್ಗೆ, ಅದಿದೆ ಮೇಡಮ್.
ಹೌದು, ಹೊಸ ಐಡಿಯಾಸ್, ಹೌದು.
ಬಟ್ ಅದೇ ಯಾರುತ್ತೆ ಅನ್ಕೊಂಡಿದ್ ನೆಕ್ಸ್ಟ್ 5 ವರ್ಷದಲ್ಲಿ ಗೆದ್ರೆ ಅವೆಲ್ಲ ಜಾರಿಗೆ ತರಬೇಕು ಅನ್ಕೊಂಡಿದ್ವಿ ಮೇಡಮ್.
ಗೆದ್ರು, ಓಕೆ.
ಯಾರು ಇದುವರೆಗೂ ಮಾಡಿಲ್ಲ ಅದನ್ನೆಲ್ಲ.
ಎಸ್.
ಈ ವಯಸ್ಸಾದವ್ರಿಗೆ ಮ್ಯಾನ್ಯಲ್ ಜಿಮ್
ಹ್ಮ್ ಹ್ಮ್. ಹೌದು
ಆ ತರ. ಯಾಕಂದ್ರೆ ಅವರೆಲ್ಲ ಸುಮಾರು ಜನ ಜಿಮ್ ಹೋಗೋಕೆ ಹಿಂಜರಿತಾರಲ್ಲ.
ಹೌದು ಹೌದು ಮ್ಯಾಮ್, ಹೌದು.
ಸೊ ಪಾರ್ಕ್ ಅಲ್ಲಿ ಇತ್ತು, ಮಾಮೂಲಿ ಮ್ಯಾನ್ಯಲ್ ಜಿಮ್ ಇತ್ತು ಅಂದ್ರೆ ಓಕೆ, ಪಾರ್ಕ್ ಹೋದ್ರೆ ಹಾಗೆ ಅವ್ರು ಮಾಡೋದಕ್ಕೆ ಅದೊಂದು ಯೂಸ್ ಆಗುತ್ತೆ ಅಂತ.
ಹ್ಮ್ ಹ್ಮ್. ಹೌದು ಮ್ಯಾಮ್, ಖಂಡಿತ. ಮ್ಯಾಮ್, ಇದು ಟೈಮ್ ಟು ಟೈಮ್ ಮೀಟಿಂಗ್ಸ್ ಎಲ್ಲ ನಡೀತಾ ಇದೆಯಾ?
ಹಾ, ಅದು ನಡೀತದೆ ಮೇಡಮ್.
ಮ್ಯಾಮ್, ಮೀಟಿಂಗ್ಸ್ ನ ಬಿಟ್ಟು ಬೇರೆ ಯಾವ್ದಾದ್ರು ಅವೇರ್ನೆಸ್ ಮೂಡಿಸ್ತಕ್ಕಂಥ ಯಾವ್ದಾದ್ರು ಪ್ರೋಗ್ರಾಮ್ಸ್ ಆಗ್ತಾ ಇದೆ ಮ್ಯಾಮ್ ಅಂಗವಿಕಲರ್ಗೆ?
ಅಂಗವಿಕಲರಿಗೆ ಅಂತ ಅಷ್ಟಿಲ್ಲ ಮೇಡಮ್, ಯಾಕಂದ್ರೆ ನಮ್ಗೆ ಅದು ಅಷ್ಟೊಂದು ಕರೆಯಲ್ಲ.
ಓಕೆ, ಬಟ್ ಲೈಕ್ ಮಹಿಳೆಯರಿಗೆ, ಮಕ್ಕಳಿಗೆ ಆ ಥರ ಏನಾದ್ರು?
ಹಾ, ಆ ತರ ಎಲ್ಲ ನಡೀತದೆ ಮೇಡಮ್. ಮಕ್ಕಳ ಗ್ರಾಮ ಸಭೆನೇ ಇರ್ಬೋದು, ಇಲ್ಲ ಒಂದು ಸ್ಕೂಲಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಅಂದ್ರೆ, ಇಲ್ಲ ಹಾಸ್ಪಿಟಲ್ ಅಲ್ಲಿ ಪ್ರಾಬ್ಲಮ್ ಇತ್ತು ಅಂದ್ರೆ,
ಹಾ. ಹ್ಮ್ ಹ್ಮ್ ಹ್ಮ್.
ಸೊ ಡಾಕ್ಟರ್ ಬಂದು ಮಾತಾಡುವಾಗ ಅಂಥದಕ್ಕೆಲ್ಲ ಕರೀತಾರೆ.
ಮ್ಯಾಮ್, ನಿಮ್ಮ ಊರಲ್ಲಿ, ಓಕೆ,
ನಮ್ಮ ಮೀಟಿಂಗ್ ಬಿಟ್ಟು ಬೇರೆ ಇರುತ್ತೆ.
ನಿಮ್ಮ ಗ್ರಾಮದಲ್ಲಿ ಮ್ಯಾಮ್ PHCಗಳಿದಾವ, ಪ್ರೈಮರಿ ಹೆಲ್ತ್ ಸೆಂಟರ್ಸ್?
ಹಾ, ಇದೆ ಮೇಡಮ್, ಇದೆ.
ಸೊ ಡಾಕ್ಟರ್ಸ್ ಎಲ್ಲ ಸರಿಯಾಗಿ ಬರ್ತಾರಾ ಮ್ಯಾಮ್ ಅವರು?
ಹಾ, ರೆಗ್ಯುಲರ್ ಆಗಿ ಬರ್ತಿರ್ತಾರೆ.
ಸೊ ಅದೇ ಕೆಲವೊಂದ್ ಕಡೆ ಎಷ್ಟೋ.
ಅದೆಲ್ಲ ಅಪ್ಡೇಟ್ ತಗೋತಾರೆ ಸಿಟಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಅದೇ ಮ್ಯಾಮ್, ಕೆಲವೊಂದ್ ಕಡೆ ಬರೋದೇ ಇಲ್ಲ, ಆ ತರ ಎಲ್ಲ ಸಮಸ್ಯೆಗಳು ಇದೆ ಎಷ್ಟೋ ಗ್ರಾಮ ಪಂಚಾಯತ್.
ಇಲ್ಲ, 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 ಆಕ್ಚುಲಿ ಡಾಕ್ಟರ್ಸ್ ಬರ್ತಾರೆ, ಬಟ್ ಹೇಳ್ದಂಗೆ ಅವ್ರನ್ನ ಫಾಲೋ ಅಪ್ ಮಾಡೋದು.
ಹ್ಮ್. ಓಕೆ.
ಡಾಕ್ಟರ್ ನಾಳೆ ಬನ್ನಿ, ನಾಳೆ ಮೆಡಿಸಿನ್ ಬರುತ್ತೆ. ಮೇನ್ ಥಿಂಗ್ is ಅದೇ ಮೆಡಿಸಿನ್ ಡಾಕ್ಟರ್ ಯಾವಾಗಲೂ ಆರ್ಡರ್ ಮಾಡಿರ್ತಾರೆ, ಅದು ಇನ್ ಟೈಮ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಪೇಷಂಟ್ಗಳು ಬಂದು ಬಂದಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಅವ್ರು ಮತ್ತೆ ಬರೋದೇ ಇಲ್ಲ ಅಂತ.
ಹ್ಮ್ ಹ್ಮ್.
ಸೊ ಅದು ನಾವು ಇದು ಮಾಡಕ್ ಅದು ಗವರ್ಮೆಂಟ್ ಇಂದ ಬರ್ಬೇಕಲ್ಲ ನಾವು. ಅಂದ್ರೆ ಆರ್ಡರ್ ಮಾಡಿರ್ತೀವಿ, ಅದು ನಮ್ಗೆ ಇನ್ ಟೈಮ್ ಸಿಗ್ಲಿಲ್ಲ ಅಂದ್ರೆ ಅದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಮೇಡಮ್ ಹೇಳ್ತಾ ಇದ್ರು ಅವತ್ತು.
ಹೌದು ಹೌದು. ಸೊ ಇದು ಮೇನ್ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದಲೇ ಆಗ್ತಾ ಇರುವ ಪ್ರಾಬ್ಲಮ್ಸ್.
ಹಾ.
ಸೊ ಮ್ಯಾಮ್, ನಿಮ್ಗೆ ಬೇರೆ ಎಲ್ಲ ರೀತಿ ಫಂಡ್ಸ್ ಚೆನ್ನಾಗಿ ಬರ್ತಾ ಇದೆ ಮ್ಯಾಮ್, ಈ ಸ್ಟೇಟ್ ಮತ್ತೆ ಸೆಂಟ್ರಲ್ ಇಂದ ಬರ್ಬೇಕು ಅಂದ್ರೆ ಕೆಲವೊಂದು ಶಾಶ್ವತ ಅನುದಾನಗಳಿರುತ್ತೆ, ಅಂದ್ರೆ ನೀವು ಅದಕ್ಕೆ ಬೇಡಿಕೆ ಇರ್ಲಿಲ್ಲ ಅಂದ್ರೂ ಕೂಡ ಅದು ಬಂದೇ ಬರುತ್ತೆ.
ಹ್ಮ್.
ಸೊ ಆ ತರ ಸೊ ಚೆನ್ನಾಗಿ ಬರ್ತಾ ಇದೆ ಮ್ಯಾಮ್.
ಬರುತ್ತೆ. ಹಾ, ಅದೆಲ್ಲ ಬರ್ತಾ ಇದೆ ಮೇಡಮ್. ಬಟ್ ಅದೇ ಅದು ಯೂಟಿಲೈಸ್ ಮಾಡಿ ಈಗ ಅಂಗವಿಕಲರದು ಈಗ ಒಬ್ಬೊಬ್ಬರಿಗೆ ಕೊಡಲ್ವಲ್ಲ, ಇಂಡಿವಿಜುವಲ್ ಕೊಡಲ್ಲ.
ಹೌದೌದು ಹೌದು.
ಈಗ ಅದೊಂದು ಆರ್ಗನೈಸೇಷನ್ ಆದ್ರೆ ಕೊಡ್ತೀರಿ ಅಂತಾರೆ.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಇದು ಆ ಚೇರ್ಸ್ ಇರ್ಬೋದು, ಇಲ್ಲ ಸ್ಲೈಡ್ ಸ್ಕೂಲಲ್ಲಿ ಮಕ್ಕಳಿಗೆ, ಅಂಗವಿಕಲ ಮಕ್ಕಳಿಗೆ ಸ್ಲೈಡ್ ಮಾಡೋದು ಇರ್ಬೋದು, ಆ ತರದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಬಟ್ ನಮ್ಗೆ ಇಲ್ಲಿ ಇಂಡಿವಿಜುವಲ್ ಆಗಿ ಕೇಳ್ತಾರೆ ಜನ, ನಂಗೊಂದು ಅಂಗಡಿ ಹಾಕೊಡಿ, ನಂಗೊಂದು ಇದ್ ಮಾಡ್ಕೊಡಿ ಅಂತ, ಒಂದು ಬೂತ್ ಏನಾದ್ರು ಹಾಕೊಡಿ, ಹಾಲಿನ ಬೂತ್ ಆ ತರ.
ಹೌದು ಹೌದು. ಹ್ಮ್
ಬಟ್ ಆ ತರದ ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿದ್ರು ನಮ್ PDO.
ಹ್ಮ್ ಹ್ಮ್. Okay.
ಹಾಗೆ ಮೇಡಮ್.
ಸೊ ಅಂದ್ರೆ ಕೆಲವೊಂದು ಡಿಮ್ಯಾಂಡ್ಗಳನ್ನು ಜನರಿಗೆ ಸರಿಯಾಗಿ ಮಾಡೋದಕ್ಕೂ ಕಷ್ಟ ಆಗ್ತಾ ಇದೆ.
ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ಅದು ಗವರ್ಮೆಂಟ್ ಇಂದ ಅವರು ಒಂದು ಒಂದು ಗುಂಪು ಕೊಡ್ತೀವಿ ಅಂತ ಹೇಳ್ತಾರೆ.
ಹೌದೌದು ಹೌದು ಮ್ಯಾಮ್, ಹೌದು, ಎಕ್ಸಾಕ್ಟ್.
ಬಟ್ ಇಲ್ಲಿ ಜನ ಕೇಳಲ್ಲ ಅದು. ನೀವಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ನನ್ನ ಮಕ್ಕಳು ಒಬ್ಬ ಅಂಗವಿಕಲ ಇದ್ದಾಳೆ, ಅವ್ರಿಗೆ ಏನಾದ್ರು ಮಾಡ್ಕೊಡಿ,
ಹೌದು ಹೌದು.
ಆ ತರ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ.
ಸೊ ಅದೇ ಮ್ಯಾಮ್, ಜನರಿಗೆ ಕೆಲವೊಂದು ಅರ್ಥ ಆಗದೆ ಇರೋದ್ರಿಂದ ಈ ಎಲೆಕ್ಟೆಡ್ ಮೆಂಬರ್ಸ್ಗೂ ಹೇಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ.
ಹಾ. ಹಾ, exactly madam.
Correct ma'am. So ನಿಮ್ದು ಈಗ ಒಂದು ಐದು ಸಮ್ ಮ್ಯಾನೇಜ್ಮೆಂಟ್ ಹೇಗಾಗುತ್ತೆ ma'am, time management first of all, ಮನೆ ಮತ್ತೆ ಆಫೀಸ್ ಅಂತ ಬಂದಾಗ?
That is madam, ನಮ್ದು ಜಾಯಿಂಟ್ ಫ್ಯಾಮಿಲಿ,
ಓ, ಹಾಗಾಗಿ ಯಾರೋ ಇರ್ತಾರೆ.
ಹಾಗಾಗಿ I could balance everything.
ಅದೇ ಅದೇ.
ಇಲ್ಲಿದ್ರೆ ನಂಗೂ ಹೇಳ್ಕೋಬೋದಿತ್ತು ಎಲ್ಲ ಕಷ್ಟಗಳು.
ಹೌದು ಮ್ಯಾಮ್, ಹೌದು. ಸೊ ಇದೆಲ್ಲದ್ರ ಹೊರತಾಗಿ ಮ್ಯಾಮ್, ಬೇಸಿಕ್ ಅಂತ ಬಂದಾಗ ರೋಡ್ಗಳು, ನೀರು, ಸ್ಟ್ರೀಟ್ ಲೈಟ್ಸ್, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಕಸ ವಿಲೇವಾರಿಗೆ ವೆಹಿಕಲ್ಸ್, ಸೊ ಇದೆಲ್ಲ ಹೇಗಿದೆ ಮ್ಯಾಮ್?
ಹ್ಮ್. ಹ್ಮ್. ಅದೇ ನಮ್ದು ಅದ್ರಲ್ಲಿ ಎಲ್ಲೂ ನೆಗೆಟಿವ್ ಮಾರ್ಕಿಂಗ್ ಇಲ್ಲ ಮೇಡಮ್ ನಮ್ ಗ್ರಾಮ ಪಂಚಾಯತಿಗೆ.
ಹ್ಮ್ ಹ್ಮ್ ಹ್ಮ್
ಹಾಗೇನಾದ್ರು ಇತ್ತು ಅಂದ್ರೆ ಇಮಿಡಿಯೇಟ್ ನಮ್ದೇ ಆದ ಒಂದು ಗ್ರೂಪ್ ಇರುತ್ತಲ್ಲ, ಆ ಗ್ರೂಪ್ ಅಲ್ಲಿ ಯಾರು ಯಾರು ನೋಡಿರ್ತಾರೆ ಅನ್ನೋ ಇದನ್ನ, ಓಕೆ ಇಲ್ಲಿ ಏನೋ ಒಂದು ಪೈಪ್ ಹೊಡೆದಿದೆ, ಈ ತರ ಆಗಿದೆ ಅಂದ್ರೆ ಅವ್ರು ಇಮಿಡಿಯೇಟ್ ಫೋಟೋ ಇಟ್ಟು ಗ್ರೂಪ್ ಅಲ್ಲಿ ಹಾಕ್ತಾರೆ.
ಹ್ಮ್ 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 ಹ್ಮ್
ಸೊ ಆಗ ಮೆಂಬರ್ಸ್ ಗೊತ್ತಾಗುತ್ತೆ. ಸೊ ಆ ಕನ್ಸರ್ನ್ ವಾರ್ಡ್ ಮೆಂಬರ್ ಯಾರು ಇರ್ತಾರೆ
ಹ್ಮ್ ಹ್ಮ್.
ಅವರು ನೋಡ್ಕೋತಾರೆ ಮೇಡಮ್ ಅದನ್ನು. ಸೊ ಅದೇ ನಾವು ಅದಕ್ಕೆ ಒಂದು ಮೀಟಿಂಗ್ ಮಾಡ್ಬೇಕು ಒಂದ್ ಆ ತರ ಏನಿಲ್ಲ.
ಹಾ ಹಾ.
ಇಮಿಡಿಯೇಟ್ ಅವ್ರವ್ರ ಕೆಲಸ ಅವ್ರು ಇಮಿಡಿಯೇಟ್ ಮಾಡ್ತಾರೆ.
ಓಕೆ.
ಸೊ ಮ್ಯಾಮ್, ಇದು ಏನು ಅಂತಂದ್ರೆ ನೀವೊಂದು ಯಾವ್ದೋ ಒಂದು ವರ್ಕ್ ಅಥವಾ ಏನೋ ಒಂದು ಕೆಲಸ ಅಂತ ಇಟ್ಕೊಂಡು ಹೋದಾಗ ಸೊ MLA ಮತ್ತೆ MPಗಳು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ?
ನಮ್ಮ MLA ಅಂತೂ ಫುಲ್ ಸಪೋರ್ಟಿವ್ ಇದ್ದಾರೆ ಮೇಡಮ್, ಆಕ್ಚುಲಿ ಕೃಷ್ಣ ಬೈರೇಗೌಡರು.
ಓಕೆ.
ಸೊ ಏನೇ ಅದು ನಾವು ಹೋಗಲ್ಲ, ಅಗೈನ್ ಹಸ್ಬೆಂಡ್ ಹೋಗ್ತಾರೆ ಎಲ್ಲದಕ್ಕೂ.
ಹಾ ಹಾ ಹಾ
ಆ ತರ ಮಿನಿಸ್ಟರ್ಸ್ ಮೀಟ್ ಮಾಡೋ ಕೆಲಸ ಏನಾದ್ರು ಇದ್ರೆ, and if it is legal ಆಗಿದ್ದು ಇನ್ ಟೈಮ್ ಓಕೆ ಇದು ಕರೆಕ್ಟ್ ಇದೆ, ಇದಕ್ಕೆ ಹೆಲ್ಪ್ ಮಾಡ್ಬೇಕು ಅಂದ್ರೆ ಇದು ಮಾಡ್ತಾರೆ ಅವರು.
ಹ್ಮ್ ಮಾಡ್ತಾರೆ. ಸೊ MP ಅವರು ಮೇಡಮ್?
MP I'm not sure madam, ನಾನು ಯಾವತ್ತೂ ಅವ್ರ ಬಗ್ಗೆ ಇದುವರೆಗೂ ಏನೋ ಪ್ರಾಬ್ಲಮ್ಸ್ ನಮ್ದು ಅಲ್ಲಿವರೆಗೂ ಹೋಗಿದೆ ಅಂತ ನನಗೆ ಗೊತ್ತಿಲ್ಲ.
ಸೊ ಓಕೆ, ನಿಮ್ಗೆ ಏನೇ ಅಂದ್ರೂ MLA ಕಡೆಯಿಂದ ಒಳ್ಳೆ ಸಪೋರ್ಟ್ ಇದೆ.
ಎಸ್.
ಓಕೆ, ಸೊ ನಿಮ್ಮ ಒಂದು ಇನ್ನು ಬೇರೆ ವಿಷಯ ಪರ್ಸನಲಿ ಹೇಳೋದಾದ್ರೆ ಮ್ಯಾಮ್ ಹೇಗ್ ಅನ್ಸುತ್ತೆ ಮ್ಯಾಮ್ ಇದೊಂದು ಜವಾಬ್ದಾರಿ ಒಂದ್ ವರ್ಡ್ ಅಲ್ಲಿ ಹೇಳೋದಾದ್ರೆ?
ಒಂದ್ ವರ್ಡಲ್ಲಿ ಹೇಳೋದಾದ್ರೆ, ಒಂದು ಪಂಚಾಯತಿಯಲ್ಲಿ ನಮ್ಗೆ ಫಸ್ಟ್ ಅನ್ಸಿದ್ದು ಒಂದು ಹೆಂಗಸಿಗೆ ಕಷ್ಟ ಅಂತ.
ಹ್ಮ್. ಓಕೆ.
ಯಾಕಂದ್ರೆ ಒಂದು ಮೀಟಿಂಗ್ ಅಂತ ಬಂದಾಗ ಗಂಡಸರು ಅವರೇ ಡಾಮಿನೇಟಿಂಗ್ ಆಗಿರ್ತಾರಲ್ಲ.
ಹ್ಮ್ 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 ಕರೆಕ್ಟ್.
ಸೊ ನಮಗೆ ಏನೋ ಒಂದ್ ಬೇರೆ ಐಡಿಯಾ ಇರುತ್ತೆ, ಬಟ್ ಅವ್ರು ಅದನ್ನ ಅಕ್ಸೆಪ್ಟ್ ಮಾಡಲ್ಲ.
ಮಾಡೋದಿಲ್ಲ.
ಅದು ಇನಿಷಿಯಲಿ ಆಗ್ತಾ ಇತ್ತು, ಬಟ್ ಈಗಿಲ್ಲ ಮೇಡಮ್. ಯಾಕಂದ್ರೆ ನಮ್ಮ ಪಂಚಾಯತಿಯಲ್ಲಿ ನಾವು ಹೆಂಗಸರೇ ಜಾಸ್ತಿ ಇರೋದು.
ಓಕೆ.
ಸೊ ಹಾಗಾಗಿ ನಮ್ಮ ವಾಯ್ಸ್ ರೇಸ್ ಮಾಡೋದಕ್ಕೆ ಈಗ ಒಂದು ಯಾವ್ದು ಅಡೆತಡೆಗಳಿಲ್ಲ.
ಸೊ ಇದೆ ಮ್ಯಾಮ್, ಎಷ್ಟೋ ಜನರು ಇದ್ರು ಕೂಡ ಹೇಳ್ಕೊಳ್ಳೋದಿಲ್ಲ. ಸೊ ನೀವ್ ಹೇಳಿದ್ರಿ ಅಂದ್ರೆ ಮತ್ತೆ ಇವಾಗಿನ ಯೂತ್ಸ್ ಬಂದಾಗ ಪ್ರತಿಯೊಂದು ಅರ್ಥ ಮಾಡ್ಕೋತಾರೆ, ಅವ್ರು ಕೂಡ ಅಪ್ಡೇಟ್ ಆಗಿರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಸೊ ಮ್ಯಾಮ್, ನಿಮ್ಮ ಪಂಚಾಯತ್ ಅಂಡರ್ ಅಲ್ಲಿ ಯಾವ್ದಾದ್ರು ನರೇಗಾ ಸ್ಕೀಮ್ ಅಡಿ ಯಾವ್ದಾದ್ರು ಕೆಲಸ ಆಗ್ತಾ ಇದೆಯಾ? ಉದ್ಯೋಗ ಖಾತ್ರಿ?
ಮೇಡಮ್, ಈಗ ಯಾವ್ದಿದೆ ಅಂತ ನಂಗೆ ಐಡಿಯಾ ಇಲ್ಲ.
ಓಕೆ, ಫೈನ್ ಮ್ಯಾಮ್, ಪರವಾಗಿಲ್ಲ ma'am. Thank you so much ma'am, ಒಂದ್ ಸ್ವಲ್ಪ ಮಾಹಿತಿಗಳನ್ನ ನಮ್ಗೆ ನೀಡಿದಕ್ಕೆ. ನಿಮ್ ಕಡೆಯಿಂದ ಇನ್ನೂ ಒಂದಷ್ಟು ಒಳ್ಳೆ ಕೆಲಸಗಳಾಗ್ಲಿ ma'am.
Okay ma'am,
Thank you ma'am, thank you so much.
thank you.
So ವೀಕ್ಷಕರೇ, ನೋಡಿದ್ರಿ ಲತಾ ಎನ್ ಅವರು ಮಾತನಾಡಿದ್ರು. ಇವರ ಬಳಿ ಮಾತನಾಡಿದಾಗ ಅನ್ಸಿದ ವಿಷಯ ಏನಂತಂದ್ರೆ, ಒಬ್ರು ಎಜುಕೇಟೆಡ್ ಆದ್ರೆ ಸೊ ಒಂದಷ್ಟು ಯೋಚನೆಗಳು ಇರುತ್ತೆ ಅವ್ರಿಗೆ, ಹೊಸ ಯೋಚನೆಗಳು, ಯಾವ ರೀತಿಯಾಗಿ ಕೆಲಸ. ಹಾಗಂದ್ರ ಓದದೇ ಇರೋರು ಮಾಡೋದಿಲ್ಲ ಅಂತಲ್ಲ, ಎಷ್ಟೋ ಪಳಗಿದ ತಲೆಗಳು ಕೂಡ ಇರುವಂತಹದ್ದು ನಮ್ಮ ರಾಜಕೀಯ ವ್ಯವಸ್ಥೆ. ಸೊ ಅವರದ್ದು ಒಂದು ಐಡಿಯಾಗಳು ಅವ್ರಿಗೆ ಏನ್ ಮಾಡಿದ್ರೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರತ್ತೆ. ಸೊ ಇವರು ಕೂಡ ಲತಾ ಅವರು ಯಾವ್ದೋ ಫೀಲ್ಡ್ ಇಂದ ಒಂದು ಇನ್ಯಾವುದೋ ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಾ ಇದಾರೆ. ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅವ್ರದ್ದು ಅವ್ರು ಹೇಳೋ ಪ್ರಕಾರ.
ಸೊ ಪುರುಷರದೊಂದು ಮೇಲ್ಗೈ ಇರತ್ತೆ. ಇವತ್ತು ಅದು ಕಮ್ಮಿ ಆಗಿದೆ. ಇವಾಗ ಎಲ್ಲರೂ ನಡುವೆ ಒಗ್ಗಟ್ಟಾಗಿದ್ದೀವಿ, ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇದೀವಿ. ಸೊ ಯಂಗ್ಸ್ಟರ್ಸ್ ಯೋಚನೆಗಳು ಯಾವ ರೀತಿಯಾಗಿದೆ, ನಮ್ಗೊಂದು ಪಾರ್ಕ್ ಬೇಕು, ಆ ರೀತಿಯ ಯೋಚನೆಗಳಿದೆ. ಸೊ ಅವ್ರು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಎಷ್ಟೋ ಜನರಿಗೆ ಹೊರಗಡೆ ಹೋಗೋದಕ್ಕಾಗಲ್ಲ, ಜಿಮ್ ಅಥವಾ ಯೋಗ ಮಾಡೋದಕ್ಕಾಗಲ್ಲ. ಸೊ ಪಾರ್ಕ್ಗಳಲ್ಲಿ ಇರುವಂತಹ ವ್ಯವಸ್ಥೆ ಎಲ್ಲ ಅವರು ಎಷ್ಟು ಫಿಟ್ನೆಸ್ ಇಂದ ಮೇಂಟೈನ್ ಮಾಡ್ಬೋದು. ಸೊ ಒಂದಷ್ಟು ಹೊಸ ಯೋಚನೆಗಳು, ಇನ್ನಷ್ಟು ಈ ರೀತಿ ಹೊಸ ಯೋಚನೆಗಳನ್ನ ನಮ್ಮ ಮೆಂಬರ್ಸ್ಗಳಲ್ಲಿ ಬರ್ಲಿ. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಇನ್ನೊಂದಷ್ಟು ಹೊಸ ಜನರೊಂದಿಗೆ, ಹೊಸ ಮಾಹಿತಿಗಳೊಂದಿಗೆ, ಹೊಸ ಪಂಚಾಯತ್ ಮೆಂಬರ್ಗಳೊಂದಿಗೆ ಬರ್ತವೆ. ಈಗ ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್. ಸಾಮಾಜಿಕ ಸಮಾನತೆ ಸ್ಪಷ್ಟ.